ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು KAS ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನ್ ಇಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನ from the point of the examination ದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನ ನಾವು ಆರಂಭ ಮಾಡ್ತಾ ಇದೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕನ್ನೋದು ನಮ್ಮ ಆಶಯ. ಎಲ್ಲರಿಗೂ ನಮಸ್ಕಾರ. ಇದು ಶಾಂತಪ್ಪ ಜಡಮನವರ್. ಏಪ್ರಿಲ್ ತಿಂಗಳಿನ ಅನನ್ಯ ಸಾಧನ ಒಂದು ಮಾಸ ಪತ್ರಿಕೆಯ ಮುಖ್ಯ ಅಂಶಗಳ ಕುರಿತು ನಾವು ಈ ದಿನ ಚರ್ಚೆ ಮಾಡೋಣ. ದೇಶಾದ್ಯಂತ CAA ಅಂದರೆ ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್, ಪೌರತ್ವ ತಿದ್ದುಪಡಿ ಕಾಯ್ದೆಯು ಜಾರಿಗೆ ಬಂದಿದೆ ಎಂಬ ಘೋಷಣೆಯನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಏನಿದು ಅಂತಂದರೆ, ಯಾವುದೇ ದಾಖಲೆಗಳಿಲ್ಲದೆ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಿಂದ 2014ರಿಂದ ಡಿಸೆಂಬರ್ 31ಕ್ಕೆ ಮೊದಲು ಭಾರತ ಪ್ರವೇಶಿಸಿರುವ ಭಾರತದ ಮುಸ್ಲಿಮೇತರರಿಗೆ ಭಾರತದ ಪೌರತ್ವವನ್ನು ಕಾಯ್ದೆಯು ನೀಡುತ್ತದೆ. ಅಂದರೆ ಭಾರತದ ನೆರೆಹೊರೆಯ ರಾಷ್ಟ್ರಗಳಾದ ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಈ ದೇಶಗಳಿಂದ ಯಾವುದೇ ದಾಖಲೆಗಳಿಲ್ಲದೆ ಅಕ್ರಮವಾಗಿ 2014 ಡಿಸೆಂಬರ್ 31ರ ಒಳಗೆ ಬಂದಂತಹ ನಾಗರಿಕರಿಗೆ, ಅಂದರೆ ಅವರು ಮುಸ್ಲಿಮೇತರರಾಗಿರಬೇಕು. ಏನಕ್ಕೆ ಅಂತಂದರೆ ಮುಸ್ಲಿಮೇತರ ಅಂತಂದರೆ ಈ ಮೂರೂ ರಾಷ್ಟ್ರಗಳು ಮುಸ್ಲಿಂ ರಾಷ್ಟ್ರಗಳಾಗಿದ್ದು ಇಸ್ಲಾಮನ್ನು ತಮ್ಮ ರಾಷ್ಟ್ರಧರ್ಮ ಎಂದು ಘೋಷಿಸಿಕೊಂಡಿವೆ. ಈ ಒಂದು ದೇಶಗಳಲ್ಲಿ ಒಂದು ಮುಸ್ಲಿಮೇತರಗಳನ್ನು ಒಂದು ಧಾರ್ಮಿಕ ಶೋಷಣೆಗೆ ಒಳಗಾಗ್ತಿರುವುದನ್ನು ಗಮನಿಸಿದಂತಹ ಭಾರತ ಸರ್ಕಾರ ಈ ಧಾರ್ಮಿಕ ಶೋಷಣೆಗೆ ಒಳಗಾಗುವಂತಹ ವ್ಯಕ್ತಿಗಳು ಆ ಶೋಷಣೆಯನ್ನು ತಾಳಲಾರದೆ ಯಾವುದೇ ದಾಖಲೆಗಳಿಲ್ಲದೆ ಭಾರತಕ್ಕೆ ಪ್ರವೇಶಿಸಿದ ಸಂದರ್ಭದಲ್ಲಿ ಅಂತಹ ಅಕ್ರಮ ವಲಸಿಗರಿಗೆ ಇಲ್ಲಿನ ಪೌರತ್ವವನ್ನು ನೀಡುವಂತಹ ಕಾಯ್ದೆಯೇ CAA, ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ. ಭಾರತದ ಪೌರತ್ವವನ್ನು ನೀಡುವಂತಹ ಕಾಯ್ದೆ ಭಾರತದ ಪೌರತ್ವ ಕಾಯ್ದೆ. ಪೌರತ್ವ ತಿದ್ದುಪಡಿ ಕಾಯ್ದೆ 2019ಕ್ಕೆ ಸಂಬಂಧಿಸಿದ ನಿಯಮಗಳನ್ನು ಕೇಂದ್ರವು ಅಧಿಸೂಚನೆಯಲ್ಲಿ ಪ್ರಕಟಿಸಿದೆ. ಈ ಮೂರು ದೇಶಗಳಲ್ಲಿ ದೌರ್ಜನ್ಯಕ್ಕೆ ಗುರಿಯಾಗಿ ಭಾರತಕ್ಕೆ ಬಂದ ಹಿಂದೂ, ಸಿಖ್, ಜೈನ್, ಬೌದ್ಧ, ಪಾರ್ಸಿ ಮತ್ತು ಕ್ರೈಸ್ತ ಸಮುದಾಯದವರಿಗೆ ಭಾರತದ ಪೌರತ್ವ ನೀಡುವ ಕಾರ್ಯವನ್ನು ಕೇಂದ್ರ ಸರ್ಕಾರವು ಇನ್ನೂ ಆರಂಭಿಸಲಿದೆ. ಟೋಟಲ್ಲು 6 ಧರ್ಮಗಳು 3 ದೇಶಗಳಿಂದ, ಅಂದರೆ ಭಾರತ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದಿಂದ ಬಂದಂತಹ 6 ಧರ್ಮದ ಜನರಿಗೆ ಇಲ್ಲಿನ ಪೌರತ್ವವನ್ನು ನೀಡ್ತಕ್ಕಂತಹ ಒಂದು ವಿಶೇಷವಾದ ಕಾಯ್ದೆ ಇದೆ. ಸರ್, ಈಗ ಆಲ್ರೆಡಿ ಸಂವಿಧಾನದಲ್ಲಿ ಮೆನ್ಷನ್ ಆಗಿದೆಯಲ್ಲ, ಅವರಿಗೆ ಪೌರತ್ವವನ್ನು ನೀಡಬಹುದು ಅಂತಂದರೆ ನ್ಯಾಚುರಲೈಸೇಷನ್ ಅಂತಾರೆ. ಸಹಜವಾಗಿ ಮತ್ತು ಸರಳವಾಗಿ ಅವರು ಪೌರತ್ವವನ್ನು ಪಡಿಬೇಕಂದ್ರೆ ಸುಮಾರು 11 ವರ್ಷಗಳ ಕಾಲ ಕಾಯಬೇಕಾಗ್ತಿತ್ತು. ಆದರೆ ಈ ಪೌರತ್ವ ಕಾಯ್ದೆಯಡಿಯಲ್ಲಿ ಅವರು ಶೀಘ್ರವೇ ತಮ್ಮ ಪೌರತ್ವವನ್ನು ಪಡೆಯಲಿದ್ದಾರೆ. ರಾಜ್ಯಸಭೆಗೆ ಸುಧಾಮೂರ್ತಿ.
ಸಂವಿಧಾನದ ಅಂದರೆ ಸಾರಿ ಕ್ಷಮಿಸಿ, ಸಂಸತ್ತಿನ ಮೇಲ್ಮನೆಯಾದಂತಹ ರಾಜ್ಯಸಭೆಗೆ ರಾಷ್ಟ್ರಪತಿಯವರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ, ಅಂದರೆ ಕ್ರೀಡೆ, ಕಲೆ, ಸಾಹಿತ್ಯ, ಸಮಾಜ ವಿಜ್ಞಾನ, ಸಾಮಾಜಿಕ ಸೇವೆ ಮೊದಲಾದ ಕ್ಷೇತ್ರಗಳಲ್ಲಿ ಸೇವೆ ಮಾಡಿದಂತಹ 12 ಜನರನ್ನು ನಾಮನಿರ್ದೇಶನ ಮಾಡ್ತಕ್ಕಂತಹ ಒಂದು ಪದ್ಧತಿ ನಮ್ಮ ಸಂವಿಧಾನದಲ್ಲಿದೆ. ಈ ಪದ್ಧತಿಯ ಅಡಿಯಲ್ಲಿ ನಾಮನಿರ್ದೇಶನಗೊಂಡವರು ಡಾಕ್ಟರ್ ಸುಧಾಮೂರ್ತಿ. ಈ ಮೊದಲು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಈ ಒಂದು ರಾಷ್ಟ್ರಪತಿಯವರಿಂದ ನಾಮನಿರ್ದೇಶನಗೊಂಡಂತಹ ಸದಸ್ಯರು. ಸೊ ಇದು ಒಂದು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡುವಂತಹ ಪ್ರಕ್ರಿಯೆಯಾಗಿರುತ್ತೆ. ರಾಜ್ಯಸಭೆಯ ಅಧಿಕಾರಾವಧಿ, ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ 6 ವರ್ಷಗಳು. ಈ 6 ವರ್ಷ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿಲ್ಲ, ಇದನ್ನು ಒಂದು ಕಾಯ್ದೆಯಲ್ಲಿ ನಾವು ಮೆನ್ಷನ್ ಮಾಡಿದ್ದೇವೆ. ರಾಜ್ಯಸಭೆ ನಿತ್ಯ ನಿರಂತರವಾಗಿ ಇರುವಂತಹ ಒಂದು ಸದನವಾಗಿದ್ದು ಇದು ಯಾವುದೇ ಸಂದರ್ಭದಲ್ಲಿ ವಿಸರ್ಜನೆಗೆ ಒಳಗಾಗುವುದಿಲ್ಲ. ನಂತರದಲ್ಲಿ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್ ಮತ್ತು ಸುಖಬೀರ್ ಸಿಂಗ್ ಸಂಧು ಆಯ್ಕೆ. ಈ ಒಂದು ಚುನಾವಣಾ ಆಯೋಗ ಒಟ್ಟು 3 ಸದಸ್ಯರನ್ನು ಹೊಂದಿರುತ್ತೆ. ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು, ಇನ್ನು ಇಬ್ಬರು ಯಾರಪ್ಪ ಅಂತಂದರೆ ಇತರೆ ಚುನಾವಣಾ ಆಯುಕ್ತರು. ಈ ಚುನಾವಣಾ ಆಯುಕ್ತರನ್ನು ಇತ್ತೀಚೆಗೆ ಬಂದಂತಹ ಹೊಸ ಕಾಯ್ದೆಯ ಪ್ರಕಾರ ಪ್ರಧಾನಮಂತ್ರಿ ನೇತೃತ್ವದ ಒಂದು ಸಮಿತಿಯು ಏನು ಮಾಡುತ್ತೆ, ರಾಷ್ಟ್ರಪತಿಯವರಿಗೆ ಶಿಫಾರಸು ಮಾಡುತ್ತೆ. ರಾಷ್ಟ್ರಪತಿಯವರು ಈ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡ್ತಾರೆ. ಸೊ ಈ ಸಮಿತಿಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಮಂತ್ರಿಗಳು, ತದನಂತರದಲ್ಲಿ ವಿರೋಧ ಪಕ್ಷದ ನಾಯಕರು ಕಂಡುಬರ್ತಕ್ಕಂಥದ್ದನ್ನು ಇಲ್ಲಿ ನೋಡ್ಬೋದು. ಈ ಸಮಿತಿಯು ಪ್ರಧಾನಿ ಮೋದಿ, ಕೇಂದ್ರ ಸಚಿವ, ಗೃಹ ಸಚಿವ ಅಮಿತ್ ಶಾ ಮತ್ತು ಲೋಕಸಭೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕ ಅಧೀರ್ ರಂಜನ್ ಚೌಧರಿ ಅವರನ್ನು ಒಳಗೊಂಡಿತ್ತು. ಸೊ ಈ ಒಂದು ಕೊಲೀಜಿಯಂ ಅಂದರೆ ಈ ಒಂದು ಸಲಹಾ ಒಂದು ನೇತೃತ್ವದ ಒಂದು ಸೆಲೆಕ್ಷನ್ ಕಮಿಟಿ ಕೊಲೀಜಿಯಂ ಆಗ್ಬೇಕಂತ ಹೇಳಿದ್ದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಏನು ಹೇಳುತ್ತಪ್ಪ ಅಂತಂದರೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ, ತದನಂತರದಲ್ಲಿ ಪ್ರಧಾನಮಂತ್ರಿ, ತದನಂತರದಲ್ಲಿ ವಿರೋಧ ಪಕ್ಷ ನಾಯಕರು. ಆದರೆ ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದ ಸರ್ಕಾರ ಸಂಸತ್ತಿನಲ್ಲಿ ಕಾಯ್ದೆಯನ್ನು ಮಂಡನೆ ಮಾಡಿ ಆ ಒಂದು ಚುನಾವಣಾ ಮುಖ್ಯ ಆಯುಕ್ತರನ್ನು, ಸಾರಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಯುಕ್ತರನ್ನು ಬದಿಗೊತ್ತಿ ಇಲ್ಲಿ ಒಬ್ಬ ಕ್ಯಾಬಿನೆಟ್ ಸಚಿವರನ್ನು ಏನು ಮಾಡಿದೆ, ಆ ಒಂದು ರೀಪ್ಲೇಸ್ ಮಾಡಿರೋದನ್ನು ನಾವು ನೋಡಬಹುದು. ಇದು ಚುನಾವಣಾ ಆಯೋಗದ ಕುರಿತು ಮಾಹಿತಿ. ರಿಮೈನಿಂಗ್ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರುತ್ತೆ, ಓದಬಹುದು. ತದನಂತರದಲ್ಲಿ ನಯಾಬ್ ಸಿಂಗ್ ಸೈನಿ, ಹರಿಯಾಣದ ಹೊಸ ಮುಖ್ಯಮಂತ್ರಿಯಾಗಿ ನಯಾಬ್ ಸಿಂಗ್ ಸೈನಿ ಪ್ರಮಾಣ ವಚನ ಸ್ವೀಕರಿಸಿದರು.